ನಮಸ್ಕಾರ ಸರ್.
ನಮಸ್ತೆ ಸರ್.
ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು ಸರ್.
bheemesh ತಳವಾರ್, ಕೊಟ್ಟೂರು ತಾಲೂಕಿನ ಮಂಗನಹಳ್ಳಿ ಗ್ರಾಮದವರು.
ಹೌದು ಸರ್.
ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಮಸ್ಕಾರ ಎಲ್ಲ ಹೂ ಮನಸ್ಸುಗಳಿಗೆ. ನನ್ನ ಹೆಸರು bheemesh ತಳವಾರ್, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಮಂಗನಹಳ್ಳಿ ನನ್ನ ಊರು. ನನ್ನ ತಂದೆ ಶಂಕರಪಾಟಿ, ತಾಯಿ ಚೌಡಮ್ಮ, ಮಡದಿ ಪದ್ದಮ್ಮ, ಮಗ ಸಾತ್ವಿಕ್ ತಳವಾರ್. ನಾನು ಮೂಲತಃ ಬಡ ಕುಟುಂಬದಿಂದ ಬಂದ ಬಂದಿದ್ದು. ನನ್ನ ತಂದೆ ತುಂಬ ಕಷ್ಟಪಟ್ಟು, ನನ್ನ ತಂದೆ ತಾಯಿಗಳು, ನಾವು ಐದು ಜನ ಮಕ್ಕಳು, ನಮ್ಮನ್ನು ಯಾರನ್ನೂ ಅವಿದ್ಯಾವಂತರನ್ನಾಗಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ನಮ್ಮನ್ನು ಬೆಳೆಸಿ ಈ ಮಟ್ಟಕ್ಕೆ ಅವರು ತರಲು ಬರ ನಾನು ಬರೋಕ್ಕೆ ಕಾರಣ ಅಂದರೆ ನನ್ನ ತಂದೆ ತಾಯಿಗಳು, ಅವರ ಶ್ರಮ ತುಂಬ ಅಪಾರ. ಈ ಸಂದರ್ಭದಲ್ಲಿ ಆ ಹಿರಿಯ ಜೀವಗಳನ್ನ ನೆನೆಸ್ತಿದೆ ಇದ್ದರೆ ನಾನು ಮಾ ಏನೇ ಮಾಡಿದರೂ ಅದು ಸಾರ್ಥಕ ಆಗಲ್ಲ. ನೆಕ್ಸ್ಟ್ ಹೇಳ್ಬೇಕಪ್ಪ ಅಂತಂದರೆ, ನಾನು ವೃತ್ತಿಯಲ್ಲಿ ನಾನು ಓದಿರೋದು ಡಿ ಎಡ್ ಮತ್ತು ಬಿ ಎ.
ಹ್ಞೂ
ನನ್ನ ವೃತ್ತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಗ್ರೂಪ್ ಡಿ ನೌಕರ. ಹಾಗೆ ನಾನು ಪ್ರವೃತ್ತಿ, ನಾ ಸಾಹಿತ್ಯವನ್ನು ನನ್ನ ಪ್ರವೃತ್ತಿಯನ್ನಾಗಿಸಿಕೊಂಡು ಸಾಹಿತ್ಯ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಅದರಲ್ಲಿ ಹೇಳಕ್ಕಪ್ಪ ಅಂತಂದರೆ, Kannada ದಲ್ಲಿ ಹತ್ತಕ್ಕೂ ಹೆಚ್ಚು ಆಲ್ಬಮ್ ಹಾಡುಗಳನ್ನು ಬರೆದಿದ್ದೇನೆ.
ಹ್ಞೂ
ಅದರಲ್ಲಿ ಒಂದು ಪ್ರಸಿದ್ಧವಾದ ಹಾಡಂದರೆ ನೀಲಿ ನೀಲಿ ಆಕಾಶ ನಿನ್ನ ಪ್ರತಿಬಿಂಬ ಕಂಡು ನಾಚಿ ಮರೆಯಾದ ಬಾನಲಿ ಚಂದ್ರ ಅನ್ನೋಕ್ಕಂಥ ಒಂದು ಹಾಡು ತುಂಬ ಕರ್ನಾಟಕದಾದ್ಯಂತ ವೈರಲ್ ಆಗಿ ತುಂಬ ಜನಮನ್ನಣೆ ಪಡೆದಿದ್ದು ನನಗೆ ಒಂದು ಹೆಮ್ಮೆಯ ವಿಷಯ ಆಗಿದೆ.
ವೈರಲ್. ಹ್ಞೂ
ಹಾಗೆ ನಾನು ಹಿಂದಿನ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಒಂದು ಕಣ್ಣು ಕಣ್ಣೊಳಗಿನ ಕವಲ ಕವಲುಗಳು ಅಂತಕ್ಕಂತಹ ಒಂದು ಚೊಚ್ಚಲ ಕವನ ಸಂಕಲನವನ್ನು ಬಿಡುಗಡೆ ಮಾಡಿದೆ. ಅದು ಕೂಡ ಎಲ್ಲ ಎಲ್ಲ ಕಡೆಗೂ ಜನಮನ್ನಣೆ ಪಡೆದು ಪ್ರಸಿದ್ಧಿ ಪಡೆಯಿತು. ಇದು ನಾನು ಹಾಗೆ ಅನೇಕ ಕವಿಗೋಷ್ಠಿಗಳು ಆಫ್ಲೈನ್ ಆನ್ಲೈನ್ ಎಲ್ಲ ಆಧಾರಿತ ಎಲ್ಲ ಕವಿಗೋಷ್ಠಿಗಳಲ್ಲಿ ನಾನು ಭಾಗವಹಿಸಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನನಗೆ ಪ್ರಥಮ ದ್ವಿತೀಯ ಬಹುಮಾನಗಳು ಬಂದಿವೆ ಮತ್ತು ರಾಜ್ಯಾದ್ಯಂತ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬಂದಿದೆ ಬಂದಿದೆ ನನಗೆ. ಇದು ನನ್ನ ಈ ಕಿರುಪರಿಚಯ ಸರ್.
ತಾವು ವೃತ್ತಿಯಲ್ಲಿ ಸಮಾಜ ಕಲ್ಯಾಣಕ್ಕೆಯಲ್ಲಿ ಸೇವೆ ಸಲ್ಲಿಸ್ತಾ ತಮ್ಮ ಬಡತನದಿಂದ ಮೇಲೆ ಬಂದರೂ ಕೂಡ ಕೆಸರಲ್ಲಿನ ಕಮಲದಂತೆ ಸಾಹಿತ್ಯವನ್ನು ತಾವು ಅಳವಡಿಸ್ಕೊಂಡಿರೋ ಬದುಕಿನಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೀರಿ.
ಹೌದು ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್.
ತಮ್ಮ ಗ್ರಾಮೀಣ ಕಲೆ ನಿಮ್ಮ ಸಾಹಿತ್ಯದಲ್ಲಿ ಒಳಗೊಂಡಿದೆ ಅನಿಸುತ್ತೆ.
ಹಾಂ ಸರ್. ಹಾಂ ಸರ್.
ಆ ಶಬ್ದದ ತುಡಿತ, ಆ ಬಡಿತ ಹೃದಯಕ್ಕೆ ಮಿಡಿತವಾಗಿ ಕಂಗೊಳಿಸ್ತದೆ ಅನ್ನುವಂಥದ್ದು ಕೂಡ, ಆ ನೀಲಿ ನೀಲಿ ಆಕಾಶ ಅನ್ನುವಂಥದ್ದು ಅಷ್ಟೊಂದು ವೈರಲ್ ಆಗಲಿಕ್ಕೆ ಅದು ಮೂಲ ಜನಪದ ಸಾಹಿತ್ಯದ ಸೊಗಡು ಅನ್ನುವಂಥದ್ದು ಕಂಡು ಬರ್ತಾ ಇದೆ.
ಹಾಂ ಸರ್. ಹೌದು ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ನಿಮ್ಮ ಒಂದು ಕವನದ ಶೀರ್ಷಿಕೆ ಅಡಿಯಲ್ಲಿ ಏನಿದೆ ಆ ಕವನವನ್ನು ನಮ್ಮ ವೀಕ್ಷಕರಿಗೆ ಸಾದರಪಡಿಸಿ.
ಹಾಂ ಸರ್. ಖಂಡಿತ ಸರ್. ನನ್ನ ಕವನದ ಶೀರ್ಷಿಕೆ ಹಿತಕ್ಕಾಗಿ ಒಂದು ಸುಳ್ಳು.
ಬಾರದ ಶಶಿಯನ್ನು ಬರುವಂತೆ ಬಿಂಬಿಸಿ ಉಣಿಸಲಿಲ್ಲವೇ ಅಮ್ಮ, ಅವಳ ಮಾತಲ್ಲಿ ಬಂದದ್ದುಂಟು ಗುಮ್ಮ. ಹೇಳುವಳು ಆಗಾಗ ನನ್ನ ಮಗ ರಾಜಕುಮಾರ, ನಮ್ಮ ಮನೆಯ ಸಾಹುಕಾರ, ಇದಲ್ಲವೇ ಹಿತವಾದ ಸುಳ್ಳು? ನಮ್ಮ ನಾಳಿನ ಒಳಿತಿಗಾಗಿ ಹೇಳುವುದಿಲ್ಲವೇ ಅಪ್ಪ, ಅದೆಷ್ಟೋ ಸುಳ್ಳು. ಅವಳ ಒಲುಮೆಗೆ ಅವನ ಸುಳ್ಳು, ಧರ್ಮದ ಉಳಿವಿನ ಮರ್ಮ ಸುಳ್ಳು. ಸುಳ್ಳು ಸುಂದರ ಮುಳ್ಳು, ಬಳಸು ನೀ ಅದನ್ನು ಒಳಿತೆಂಬ ಹೂವನ್ನು ಕಾಯಲು. ಸುಳ್ಳಿಗೂ ಮಹತ್ವವಿದೆ, ಅದರಲ್ಲೂ ಸತ್ವವಿದೆ. ಸತ್ಯದಲ್ಲೂ ಹಿತವಾಗಿ ಇರಲಿ ಸುಳ್ಳಿನ ಲೇಪ, ಮಿತಿ ಮೀರದಿರೆ ಮಿತಿ ಮೀರಿದರೆ ಅದು ಖಂಡಿತ ಶಾಪ. ಆ ಸುಳ್ಳು ಹೇಗಿರ್ಬೇಕಪ್ಪ ಅಂದರೆ, ನಂಟು ಅಂಟಿಸುವಂತಿರಲಿ, ನೋವು ಮರೆಸುವಂತಿರಲಿ, ಮನಸ್ಸು ಬೆಸೆಯುವಂತಿರಲಿ, ಜೀವ ಉಳಿಸುವಂತಿರಲಿ. ಅತಿಯಾದರೆ ಸುಳ್ಳಿನ ಪ್ರ ಪ್ರತಾಪ ಸೇರುವೆ ಖಂಡಿತ ನೋವಿನ ಕೂಪ.
ಹಾಂ ಹಾಂ ಹಾಂ.
ಇದು ಸರ್ ನನ್ನ ಇದು ಕವನ.
ಹಿತಕ್ಕಾಗಿ ಒಂದು ಸುಳ್ಳು ಟೈಟ್ಲ್ ಅಥವಾ ಶೀರ್ಷಿಕೆ ಹೇಳಿಕೊಡ್ತಾ ಇದೆ.
ಹಾಂ ಸರ್.
ಸುಳ್ಳು ಹೇಳಿದರೆ ಅದು ಹಿತ ಆಗಿರಬೇಕು ಅಂತ.
ಹೌದು ಸರ್.
ಒಂದು ಕಡೆ ಹೇಳ್ತಾರೆ ಸತ್ತದ ತಲೆಯನ್ನು ಹೊಡೆದಿರ್ಬೇಕಂತ ಸುಳ್ಳು, ಆದರೆ ಸಮಾಜಕ್ಕೆ ತೊಂದರೆ ಆಗಬಾರ್ದು.
ಹೌದು ಸರ್. ಆಗಬಾರ್ದು ಸರ್.
ನಿಮ್ಮ ಸಾಹಿತ್ಯದ ಒಳಗಿನ ಮರ್ಮ, ಗ್ರಾಮೀಣ ಮಹಿಳೆ ತನ್ನ ಮಗು ಊಟ ಮಾಡದೇ ಇದ್ದಾಗ ಆಕಾಶದಲ್ಲಿರುವ ಚಂದ್ರನನ್ನು ತೋರಿಸಿ ಚಂದಮಾಮನ್ ನೋಡು ಚಂದಮಾಮನ್ ನೋಡು ಅಂತೇಳಿ ಊಟ ಬಡಿಸ್ತಾಳೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಒಂದು ಕ್ಷಣ ಯೋಚನೆ ಮಾಡಿ, ಆ ತಾಯಿ ಚಂದಮಾಮ ಅಂದರೆ ಆ ಮಗುವಿಗೆ ಮಾಮ ಆದರೆ ಆ ಚಂದ್ರ ಅವಳಿಗೆ ಸಹೋದರ ಆಗಬೇಕು.
ಹಾಂ ಸರ್. ಹಾಂ ಸರ್. ಹೌದು ಸರ್.
ತವ್ರ ಮನೆಯ ಒಂದು ಒಲವನ್ನು ಆ ಮಾತಿನಲ್ಲಿ ಹೇಳ್ತಾರೆ.
ಹಾಂ ಸರ್.
ತಾವು ಆರಂಭದಲ್ಲಿ ಹೇಳಿದಿರಿ, ಬಿಂಬಿಸೋದಿದೆಯಲ್ಲ ಅದು ನಂಬಿಸೋದಿದ್ದಂಗೆ, ಬಿಂಬಿಸಿ ಉಣಿಸೋದಿದೆಯಲ್ಲ ನಂಬಿಸಿ ಉಣಿಸ್ಬೇಕು, ಅದು ರಕ್ತಗತ ಆಗುತ್ತೆ ಅಂತೇಳಿ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್. ಹೌದು ಸರ್.
ಹಾಗೆಯೇ ಈ ಒಳಗಡೆ ಕೆಲವೊಂದು ಅಂಶಗಳನ್ನು ಸೇರಿಸಿದ್ರಿ ನೀವು.
ಹಾಂ ಸರ್.
ನಂಟು ಅಂಟಿಸುವಂತಿರಲಿ, ಸುಳ್ಳಿಗೂ ಮಹತ್ವ ಇದೆ.
ಹಾಂ ಸರ್. ಹಾಂ ಸರ್.
ಎಲ್ಲೊಂದು ದುರಂತ ಆಗ್ತಾ ಇದೆ ಅಂದರೆ, ಸಾವಿಗೆ ದಾರಿ ಮಾಡಿಕೊಡ್ತಾ ಇದೆ ಅಂದರೆ, ಮನುಷ್ಯತ್ವ ಮೀರಿ ಹೊರಗಡೆ ಹೋಗ್ತಾ ಇದೆ ಅಂತ ಹೇಳಿದಾಗ ಅಲ್ಲಿ ಸುಳ್ಳು ಹೇಳಬೇಕಾಗ್ತದೆ.
ಹಾಂ ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂತಾರ ಆ ಥರ.
ಹಾಂ, ಆದರೆ ಸುಳ್ಳೇ ಸರಮಾಲೆ ಆಗಬಾರ್ದು ಅಲ್ವಾ?
ಹಾಂ, ಹೌದು, ಆಗಬಾರ್ದು ಸರ್. ಹೌದು ಸರ್.
ಹಿತಕ್ಕಾಗಿ ಸುಳ್ಳು ಹೇಳಬೇಕು.
ಸುಳ್ಳು ಹೇಳ್ಬಾರ್ದು ಸರ್.
ಕೆಲವೊಂದನ್ನು ಕೆಲವೊಂದು ಸಂದರ್ಭದಲ್ಲಿ ಸುಳ್ಳು ಹೇಳಬೇಕು. ಉದಾಹರಣೆಗೆ ಮಹಾಭಾರತಕ್ಕಿಂತ ಹಿಂದೆ ಹೋದರೆ ಪಂಪನ ಕಾವ್ಯ ಅಧ್ಯಯನ ಮಾಡ್ತೀವಿ ನಾವು.
ಹಾಂ ಸರ್. ಹೌದು ಸರ್.
ಪಂಪ ಹದಿನೆಂಟೇ ದಿನದ ಹದಿನೆಂಟನೇ ದಿನದ ಯುದ್ಧವನ್ನು ವರ್ಣನೆ ಮಾಡುವಾಗ ಒಂದು ಮಾತನ್ನು ಹೇಳ್ತಾನೆ.
ಹಾಂ ಸರ್. ಹಾಂ ಸರ್.
ಕೌರವರ ಕೆಟ್ಟ ರಕ್ತವನ್ನು ಬಳಿದುಕೊಂಡ ಸೂರ್ಯ ಸಮುದ್ರದಲ್ಲಿ ಸ್ನಾನ ಮಾಡೋಕ್ಕೆ ಇಳಿದ ಅಂತ.
ಹೌದು ಹೌದು ಸರ್.
ಎಷ್ಟು ಸುಳ್ಳಿದೆ ನೋಡಿ ಅದು. ಕೌರವರ ರಕ್ತ ಅಷ್ಟು ದೂರ ಹೋಗೋದುಂಟ? ಆ ರಕ್ತ ಸೂರ್ಯನಿಗೆ ಸಿಡಿಯೋದುಂಟ?
ಹಾಂ ಸರ್.
ಆ ಸೂರ್ಯ ನದಿಯಲ್ಲಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡೋಕ್ಕೆ ಇಳಿಯೋದುಂಟ?
ಹಾಂ ಸರ್.
ಅವತ್ತಿನ ಯುದ್ಧ ಮುಗೀತು ಅಂತ ಹೇಳೋಕ್ಕೆ ಕೆಟ್ಟ ಕೌರವರನ್ನು ಸಾಹಿತ್ಯದಲ್ಲಿ ಒಡಮೂಡಿಸಿದ್ದು.
ಹೌದು
ಅದು ಸುಳ್ಳಾಗಿದ್ದರೂ ಕೂಡ ಅದು ಮುಂದೆ ಧರ್ಮಕ್ಕೋಸ್ಕರ ಒಂದು ಹೊಸದಾದ ಶಕ್ತಿಯನ್ನು ಸಾಹಿತ್ಯ ಒಳಗೊಂಡಿತು.
ಹಾಂ ಸರ್, ಅದಕ್ಕೆ ಧರ್ಮದ ಉಳಿವಿನ ಮರ್ಮ ಸುಳ್ಳು ಅಂತ. ಹಾಂ ಹಾಕಿ.
ಆ ಒಂದು ಸ್ವಾರಸ್ಯವನ್ನು, ಆ ಒಂದು ತಾತ್ಪರ್ಯವನ್ನು ನಮ್ಮ ವೀಕ್ಷಕರು ತಿಳಿಸ್ಕೊಡಿ.
ಹಾಂ ಸರ್. ಅಂದರೆ ನಮ್ಮ ಜೀವನದಲ್ಲಿ ಸುಳ್ಳು ಅನ್ನತಕ್ಕಂಥದ್ದು ಒಂದು ಮಹತ್ವವಿದೆ. ಎಲ್ಲರಿಗೂ ಒಂದು ಸುಳ್ಳು ಬೇಕೇ ಬೇಕು. ಸುಳ್ಳು ಇಲ್ದಲೇ ಏನು ಇದು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆ ಸುಳ್ಳು ಹೆಂಗಿರ್ಬೇಕಪ್ಪ ಅಂದರೆ ಅದು ಒಂದು ಹಿತವಾಗಿರ್ಬೇಕು, ಬೆಣ್ಣೆಯಲ್ಲಿ ಕೂದಲು ತೆಗೆದಂಗಿರ್ಬೇಕು, ಆ ಥರ ಒಂದು ಸುಳ್ಳು ಇರಬೇಕು ಇರಬೇಕು ಅಂತ ನಂದು ಒಂದು ಕವಿತೆಯ ಆಶಯ ಆಗಿದೆ. ಕೆಲವೊಂದು ಸತಿ ನಾವು ಅಮ್ಮ ಕೂಡ ನಮಗೆ ಕೆಲವೊಂದು ಸುಳ್ಳು ಹೇಳ್ತಾಳೆ, ಶಶಿ ಬರದ ಬ ನೋಡಿ ಚಂದ ಬಂದ ಬಂದ ಬರ್ತಾನೆ ಬರ್ತಾನೆ ಅಂತ ಹೇಳ್ತಾರೆ. ಅದು ಒಂದು ಹಿತವಾದ ಸುಳ್ಳು. ಅಪ್ಪ ಕೂಡ ನಮ್ಮ ಒಳಿತಿಗಾಗಿ ಹಲವಾರು ಸುಳ್ಳುಗಳನ್ನು ಹೇಳ್ತ ಹೇಳ್ತಿರ್ತಾರೆ. ಅದು ಯಾಕಂದರೆ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ, ನನ್ನ ಮಗ ಚೆನ್ನಾಗಿರಲಿ, ನನ್ನ ಮಗಳು ಚೆನ್ನಾಗಿರಲಿ ಅಂತಕ್ಕಂಥ ಅವ್ರು ಯಾವುದೇ ದುರುದ್ದೇಶದಿಂದ ಅವ್ರು ಸುಳ್ಳು ಹೇಳಿರಲ್ಲ. ಯಾಕಂದರೆ ಅವ್ರು ನಮ್ಮ ಒಳಿತಿಗಾಗಿ ಸುಳ್ಳು ಹೇಳಿರ್ತಾರೆ. ಅಂದರೆ ಅದಕ್ಕೆ ಅಲ್ಲಿ ಸುಳ್ಳಿಗೆ ಒಂದು ಮಹತ್ವ ಇದೆ. ಹಾಗೆ ಅವನ ಒಲುಮೆಗೆ ಅವಳ ಸುಳ್ಳು ಅಂದರೆ ಆ ಪ್ರೀತಿಯಲ್ಲಿ ಕೆಲವೊಂದು ಸುಳ್ಳುಗಳು ಹೇಳ್ತಾರೆ. ಈಗ ಒಂದೇ ಸತಿಗೆ ಏನು ಇದು ಮಾಡೋಕ್ಕಾಗಲ್ಲ. ಕೆಲವೊಂದು ಸುಳ್ಳು, ಸಣ್ಣ ಪುಟ್ಟ ಸುಳ್ಳುಗಳನ್ನು ಹೇಳಿ ನಮ್ಮ ಪ್ರೀತಿ ಒಂದು ಅಂಟಿ ನಂಟು ಬೆಸೆದಿರುತ್ತದೆ. ಹಾಗೆ ಹಾಗಾಗಿ ನಂತರ ಸುಳ್ಳು ಸುಳ್ಳು ಹೆಂಗಪ್ಪ ಅಂದರೆ ಒಂದು ಹೂವು, ಹೂವನ್ನು ಕಾಯ್ತಕ್ಕಂಥ ಒಂದು ಮುಳ್ಳಾಗಿರಬೇಕು.
ಹ್ಞೂ ಹ್ಞೂ
ಹೂವನ್ನು ಕಾಯುವಂತೆ ಒಂದು ಮುಳ್ಳಾಗಿರಬೇಕು ಸುಳ್ಳು ಅನ್ನ ಅಂತಕ್ಕಂಥದ್ದು ಒಂದು ನನ್ನ ಇದು ಸರ್.
ಹ್ಞೂ ಸತ್ಯವನ್ನು ಕಾಯುವ ರೀತಿಯಲ್ಲಿ ಮುಳ್ಳು ಸುಳ್ಳು ಅಂತ.
ಹಾಂ ಹಾಂ ಸರ್, ಹೂವು ಹೂವು ಇರುತ್ತಲ್ಲ ಸರ್, ಅದು ಕಾಯತಕ್ಕಂಥ ಮುಳ್ಳು ಸು ಸುಳ್ಳು ಸುಳ್ಳು ಕಾಯ ಅದು ಇರ್ತದೆ ಸರ್. ಅದು ಸುಳ್ಳು ಹೆಂಗಿರಕಪ್ಪ ಅಂತಂದರೆ ಅದು ನಂಟು ಅಂಟಿಸುವಂತಿರಬೇಕು, ಆ ನೋವನ್ನು ಮರೆಸುವಂತಿರಬೇಕು, ಮನಸ್ಸನ್ನು ಬೆ ಬೆಸೆಯುವಂತಿರಬೇಕು, ಅಂದರೆ ಜೀವವನ್ನು ಉಳಿಸುವಂತಿರಬೇಕು. ಆದರೆ ಸುಳ್ಳು ಯಾವತ್ತಿಗೂ ಅತಿ ಆಗಬಾರ್ದು. ಅದು ಅತಿ ಆದರೆ ಏನಾಗ್ತಪ್ಪ ಅಂದರೆ ನಾವು ಖಂಡಿತ ನಾವು ನೋವಿನ ಬಾವಿಗಳೊಳಗೆ ಬಿದ್ದೇ ಬಿಡ್ತೀವಿ ಆ ಸುಳ್ಳು ಅತಿ ಆದರೆ. ಆದರೆ ಸುಳ್ಳು ಒಂದು ಹಿತವಾಗಿರ್ತಕ್ಕಂಥ ಇರಬೇಕು ಅಂತಕ್ಕಂಥದ್ದು ನನ್ನ ಆಶಯದೊಂದಿಗೆ ನಾನು ಈ ಕವನವನ್ನು ರಚನೆ ಮಾಡಿದ್ದೀನಿ ಸರ್.
ಚಿಕ್ಕ ಮಕ್ಕಳಿಗೆ ಹುಷಾರಿಲ್ದಾಗ ಗುಳಿಗೆ ನುಂಗಿಸ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಗುಳಿಗೆಗೆ ಸಿಹಿ ಲೇಪನ ಇರ್ತೈತಿ.
ಹೌದು ಸರ್.
ಮಕ್ಕಳಿಗೆ ಇದು ಸಿಹಿ ಇದೆ ತಿನ್ನು ತಿನ್ನು ಅಂತ ಕೊಡ್ತಾರೆ. ಸುಳ್ಳು ಯಾಕೆ ಹೇಳ್ಬೇಕಂದ್ರೆ ಒಳಗಡೆ ಔಷಧ ಇರ್ತೈತಿ.
ಹೌದು ಸರ್.
ಆ ಸುಳ್ಳು ಸತ್ಯಕ್ಕೆ ದಾರಿ ಮಾಡಿಕೊಡ್ಬೇಕು. ಆ ಹಿನ್ನೆಲೆಯಲ್ಲಿ ಹಿತಕ್ಕಾಗಿ ಒಂದು ಸುಳ್ಳು ಸಾಂದರ್ಭಿಕವಾಗಿ ಭಾಳ ಅರ್ಥಗರ್ಭಿತವಾಗಿದೆ.
ಹಾಂ ಸರ್.
ಸುಳ್ಳೇ ಆಗಬಾರ್ದು ಅನ್ನೋಂಥದ್ದು ಮೊದಲೇ ಹೇಳ್ಬಿಟ್ರಿ, ಹಿತಕ್ಕೋಸ್ಕರ ಅಂತೇಳಿ.
ಹಾಂ ಸರ್, ಅದಕ್ಕೆ ಮೊದಲಿಗೆ ಶೀರ್ಷಿಕೆಯಲ್ಲೇ ಹಿತಕ್ಕಾಗಿರಲಿ ಅಂತ.
ಹಿತ ಇದ್ದರೆ ಅದು ಗತಕಾಲವಾದ ವೈಭವವನ್ನು ಕೂಡ ಕಣ್ಣೆದುರು ತಂದು ಕೊಡ್ತಾ ಇದೆ.
ಹೌದು ಸರ್. ಹೌದು ಹೌದು ಸರ್.
ಹಾಗೆಯೇ ಈ ಒಂದು ಹಿತಕ್ಕಾಗಿ ಒಂದು ಸುಳ್ಳು ಎನ್ನುವಂಥ ಕವನದ ಅಡಿಯಲ್ಲಿ ಅಥವಾ ಶೀರ್ಷಿಕೆ ಅಡಿಯಲ್ಲಿ ತಾವೆಲ್ಲ ಕವನ ವಾಚನ ಮಾಡಿ ನಮ್ಮ ಓದುಗರಿಗೆ ಅದರ ರಸದೌತಣ ನೀಡಿದಿರಿ.
ಹಾಂ ಸರ್.
ಈ ರೀತಿಯ ಕವನಗಳನ್ನು ರಚನೆ ಮಾಡಲಿಕ್ಕೆ ನಿಮಗೆ ಸ್ಫೂರ್ತಿ ಕೊಟ್ಟಂಥ ಯಾರಾದರೂ ಕವಿಗಳು ಇದ್ದಾರೆ ತಮಗೆ?
ಸರ್ ಹಾಂ ಸರ್. ಸರ್, ನಾನು ಬಾಲ್ಯದಿಂದಲೇ ಅಂದರೆ ಏಳನೇ ತರಗತಿ ಆರನೇ ತರಗತಿ ಓದ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ನಮ್ಮ ಟೀಚರ್ ಯಾವ ಥರ ಪಾಠ ಮಾಡ್ತಾರೆ ಅಂದರೆ ಕುತ್ಕೊಂಡು ಕೇಳ್ಬೇಕು, ಅವ್ರ ಕತೆ ಹೇಳೋದು, ಆ ರಾಮಾಯಣ ಮಹಾಭಾರತದ ಬಂದಿರತಕ್ಕಂಥ ಸನ್ನಿವೇಶಗಳನ್ನು ಅವರು ವರ್ಣಿಸುವ ರೀತಿ ಅದೆಲ್ಲ ನನಗೆ ಭಾಳ ಸ್ಫೂರ್ತಿ ಇತ್ತು. ಅದೇ ರೀತಿ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಕೂಡ ಜೋ ಸೋಬಾನ ಹೇಳೋದು, ಅವೆಲ್ಲ ಜೋ ಜೋಗುಳ ಆಡೋದು ಹೇಳೋದು, ಸೋಬಾನ ಹೇಳೋದು ಅವು. ಮತ್ತು ನಮ್ಮ ತಂದೆಯವರು ರಾಮಾಯಣ ಮಹಾಭಾರತ ಕಥೆಗಳು ಅವರು ಓದಿರೋದು ಎರಡನೇ ಕ್ಲಾಸ್ ಆದರೂ ಅವರು ಅಲ್ಲಿ ಅವಾಗೆಲ್ಲ ಗುಡಿಯಲ್ಲಿ ಪುರಾಣ ಪುಣ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರಲ್ಲ, ಅವಾಗೆಲ್ಲ ಅವ್ರು ಕೇಳಿ ಕೇಳಿದ್ರು ಅವಾಗಿನ ಕಾಲದಾಗ. ಬಟ್ ಅವರೆಲ್ಲ ಅದನ್ನೆಲ್ಲ ನಮಗೆ ಹೇಳ್ತಿದ್ರು. ಅಂಥ ಸಂದರ್ಭದಲ್ಲಿ ನಾನು ಅವನ್ನೆಲ್ಲ ಕಲ್ತ್ಕೊಂಡು ನಾನು ಬ ಬರವಣಿಗೆ.
ಅದೇ ಓದು ಒಕ್ಕಾಲಿದ್ದರೆ ಬುದ್ಧಿ ಮುಕ್ಕಾಲಿರ್ಬೇಕು, ಆಚಾರ ಒಕ್ಕಲಿದ್ದರೆ ವಿಚಾರ ಮುಕ್ಕಾಲು ಇರ್ಬೇಕಂತೇಳಿ ಹಿರಿಯರ ಅನುಭವಗಳು ನಮ್ಮ ಬದುಕಿಗೆ ದಾರಿದೀಪ ಕೂಡ.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಅಕ್ಷರ ಗೊತ್ತಿಲ್ಲದೆ ಇದ್ದರೂ ಕ್ಷೀರವನ್ನು ಬದುಕಿ ನೀಡಿದಂಥವ್ರು ಹಿರಿಯರು.
ಹೌದು ಸರ್.
ಅವರ ಸ್ಮರಿಸೋ ಜೊತೆಗೆ ಆ ಕವನಕ್ಕೊಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಿ.
ಹಾಂ ಸರ್. ಹಾಂ ಸರ್.
ಈ ಒಂದು ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಕದ ಕೊಟ್ರೇಶ್ವರನ ಕ್ಷೇತ್ರದ ಪಕ್ಕದಿಂದ ಆಗಮಿಸಿ ತಾವು ಅನೇಕ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿರಿ.
ಹೌದು ಸರ್.
ಹೂವಿನಡಗಲಿಯ ಪ್ರೇಮ ಕವಿ ಆಲೇಶ್ ಅಕ್ಕಂಡಿ ಅವರ ಸಿಂಧೂರ ಸಿರಿ ಅನ್ನುವಂಥ ಕೃತಿಯನ್ನು ತಮಗೆ ಕೊಡ್ತಾ ಇದ್ದೀವಿ, ದಯವಿಟ್ಟು ಸ್ವೀಕರಿಸಿ.
ಎಲೆಮರಿ ಎಲೆಮರೆಯ ಕಾಯಿ ಅಂತಿದ್ದಕ್ಕಂತಹ ಪ್ರತಿಭೆಗಳನ್ನು, ಆ ಪ್ರತಿಭೆಯನ್ನು ಅನಾವರಣಗೊಳಿಸಿರ್ತಕ್ಕಂಥ ಗೊಳಿಸುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹ ನಕ್ಷತ್ರ ವಾಹಿನಿಯ ಸಂಪಾದಕರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಕಾರ್ಯಕ್ರಮಕ್ಕೆ ತಮಗೂ ಕೂಡ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಧನ್ಯವಾದ.
Nakshatra T V local news, ಇದು ನಿಮ್ಮದೇ ಧ್ವನಿ.